ವೀಕ್ಷಕರೇ, ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಈ ಕ್ಷೇತ್ರದ ಎಸ್ ಪೊನ್ನಣ್ಣವರು ಹುಟ್ಟುಹಬ್ಬ ಸಂಭ್ರಮದಲ್ಲಿ ನಾವಿದ್ದೀವಿ. ಒಂದು ಹಳೆಯ ನೆನಪುಗಳನ್ನು ಒಂದಷ್ಟು ಇವರಿಂದನೇ ತಿಳ್ಕೊಳ್ಳೋ ಒಂದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮ ಪೊನ್ನಣ್ಣವ್ರನ್ನ ಸ್ವಾಗತ ಮಾಡ್ತಾ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೂಡ ಕೊಡಗು ಧ್ವನಿಯಿಂದ ಹೇಳ್ತಾ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ. ಸರ್, ತಾವು ಒಂದು ಹಿರಿಯ ವಕೀಲರಾಗಿ ತಮ್ಮ ತಂದೆ ಏನು ಕೊಟ್ಟಂಥ ಕೊಡುಗೆಯನ್ನು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಏನು ನೀವು ಬೆಳಕು ಚೆಲ್ಲಿದ್ರಿ ಸರ್, ಹೈಕೋರ್ಟಿಂದ ನೀವು ಪ್ರತಿನಿಧಿಸಿ ಸುಪ್ರೀಂ ಕೋರ್ಟ್ಗೆ ಹೋದಂಥ ಒಂದು ಅಪರೂಪದ ಘಟನೆ ಮತ್ತು ನಿಮ್ಮನ್ನು ನಾರಿಮನ್ನಾಗಲಿ ಇನ್ನೊಬ್ಬರು ಪ್ರತಿಷ್ಠಿತ ವಕೀಲರು ಅವತ್ತು ನಿಮ್ಮನ್ನು ಗುರುಸ್ತಾರಲ್ಲ ಸರ್, ಆ ಒಂದು ಕ್ಷಣನ ಒಂಚೂರು ಹೇಳ್ಬೋದಂತೇಳಿ ಸರ್.
ಇಲ್ಲ, ನಾನು ಸರ್ಕಾರದಲ್ಲಿ ಆರು ವರ್ಷ, ಐದೂವರೆ ವರ್ಷ, ಆರು ವರ್ಷ ಕೆಲಸ ಮಾಡಿದಂಥ ಸಮಯದಲ್ಲಿ ಭಾಳಷ್ಟು ಅನುಭವ ಪಡೀಲಿಕ್ಕೆ ಸಾಧ್ಯ ಆಯಿತು. ದೊಡ್ಡ ಪ್ರಕರಣಗಳಲ್ಲಿ ಕೂಡ ವಾದ ಮಾಡುವಂಥ ಅವಕಾಶ ಸಿಕ್ತು. ಈ ಥರ ಹಲವಾರು ಪ್ರಕರಣಗಳಲ್ಲಿ ನಾನು ವಾದವನ್ನು ಮಂಡಿಸೋವಂಥದ್ದು ಮಾಡಿದೆ. ಒಂದು ನಾನು ಯಾವಾಗಲೂ ನೆನೆಸ್ಕೊಳ್ಳೋದು ಮತ್ತು ವಿದ್ಯಾರ್ಥಿಗಳಿಗೆ ಮಾತಾಡ್ತಾ ಅವ್ರಿಗೆ ಉತ್ಸಾಹ ಸ್ಫೂರ್ತಿ ತುಂಬುವಂಥ ದೃಷ್ಟಿಯಿಂದ ಹೇಳುವಂಥ ಘಟನೆ ಅಂತ ಹೇಳಿದ್ರೆ, ಅದನ್ನು ನಾನೇನನ್ನು ಉಲ್ಲೇಖ ಮಾಡ್ತೀನಿ ಅಂದರೆ, ಅವಕಾಶಗಳು ಬಂದಾಗ ನಾವು ಸಿದ್ಧತೆ ಮಾಡ್ಕೊಂಡಿದ್ದರೆ ಮಾತ್ರ ಅವಕಾಶಗಳನ್ನ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಿದ್ಧತೆ ಸರಿಯಾಗಿ ಮಾಡಿದರೆ ಅವಕಾಶವನ್ನು ಗುರುತಿಸೋದು ಮಾತ್ರ ಅಲ್ಲ, ಅವಕಾಶವನ್ನು ಬಳಸಿ ಮುಂದಕ್ಕೆ ಕೂಡ ಹೋಗ್ಲಿಕ್ಕೆ ನಾವು ಸಾಧ್ಯ ಆಗ್ತದೆ ಅಂತ ಹೇಳಿದ್ರೆ, ಅದನ್ನೇ ನಾನು ಅದೃಷ್ಟ ಅಂತ ಭಾವಿಸ್ತೇನೆ. ಲಕ್ ಅಂತ ಹೇಳುವಂಥದ್ದನ್ನ ಪ್ರಿಪ್ರೇಷನ್ ಪ್ಲಸ್ ಆಪರ್ಚುನಿಟಿ ಅಂತ ಹೇಳೋದು. ಸೊ ಅದರಿಂದ ಒಂದು ನಮ್ಮ ರಾಜ್ಯ ಸರ್ಕಾರ ಅರಣ್ಯ ಕಾಯ್ದೆ ಅಡಿನಲ್ಲಿ ಒಂದು ಟ್ಯಾಕ್ಸನ್ನು ವಿಧಿಸಿದೆ, ಫಾರೆಸ್ಟ್ ಡೆವಲಪ್ಮೆಂಟ್ ಟ್ಯಾಕ್ಸ್ ಅಂತ, ಅರಣ್ಯ ಅಭಿವೃದ್ಧಿ ತೆರಿಗೆ. ಅದನ್ನು ಪ್ರಶ್ನೆ ಮಾಡಿ ಹಲವಾರು ಈ ಮೈನಿಂಗ್ ಕಂಪ್ನಿಗಳು ಕೋರ್ಟ್ನಲ್ಲಿ ದಾವಾ ಹಾಕಿದರು. ಒಂದು ಮೂರು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಅವ್ರಿಗೆ ಆ ಕೇಸ್ನಲ್ಲಿ ಮರುಪಾವತಿ ಮಾಡಬೇಕು ಅಂಥೇಳಿ ಅವರು ಆ ಕಾಯ್ದೆಯನ್ನೇ ಪ್ರಶ್ನೆ ಮಾಡಿದರು. ಅಂತ ಹೇಳಿದ್ರೆ, ನೀವು ಟ್ಯಾಕ್ಸ್ ಹಾಕಲಿಕ್ಕೆ ಅರ್ಹರಲ್ಲ, ಫಾರೆಸ್ಟ್ ಆ್ಯಕ್ಟ್ ಕೆಳಗಡೆ ಟ್ಯಾಕ್ಸಿಂಗ್ ಪ್ರಾವಿಷನ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂಥೇಳಿ. ಅದು ಭಾಳ ದೊಡ್ಡ ಪ್ರಕರಣ ಸರ್ಕಾರಕ್ಕೆ. ಅವತ್ತು ಎರಡು ಸಾವಿರದ ಬಹುಶಃ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯ ಒಂದು ಪ್ರಕರಣ ಇದು. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಮೂರು ಸಾವಿರ ಕೋಟಿ ವಾಪಸ್ ಕೊಡಬೇಕಾದ್ರೆ ಒಂದು ದೊಡ್ಡ ಪ್ರಕರಣ, ಅದು ದೊಡ್ಡ ಸಮಸ್ಯೆ. ಅದರಿಂದ ಮುಖ್ಯಮಂತ್ರಿಗಳು ನನ್ನ ಮತ್ತು ಅಡ್ವೊಕೇಟ್ ಜನರಲ್ ಅವ್ರನ್ನ ಕರೆದಿದ್ದರು. ಅವತ್ತು ಕೂಡ ಮಾನ್ಯ ಸಿದ್ದರಾಮಯ್ಯನವರೇ ಅಡ್ವೊಕೇಟ್ ಜನರಲ್ ಆಗಿದ್ದರು. ಅವರು ಈ ಪ್ರಕರಣವನ್ನು ವಾದ ಮಾಡಬೇಕು, ಭಾಳ ಒಂದು ಸರಿಯಾದಂಥ ವಾದ ನಾವು ಮಾಡಲೇಬೇಕಾಗತ್ತೆ, ಈ ಹಣವನ್ನು ಉಳಿಸ್ಕೊಡ್ಬೇಕು ಅಂತ ಹೇಳುವಂಥದ್ದನ್ನು ನಮಗೆ ಸೂಚನೆಯನ್ನು ಕೊಟ್ಟರು. ಆಗ ಅಂದಿನ ಅಡ್ವೊಕೇಟ್ ಜನರಲ್ ಅವರು, ನಾವು ಯಾವ್ದಾದ್ರು ಟ್ಯಾಕ್ಸ್ ಎಕ್ಸ್ಪರ್ಟ್ನ ಡೆಲ್ಲಿಯಿಂದ ಬರ ಮಾಡ್ಕೊಳ್ಳೋದು ಒಳ್ಳೆಯದು ಅಂಥೇಳಿ ಸಲಹೆಯನ್ನು ಕೊಟ್ಟರು. ಅದಕ್ಕೆ ಮುಖ್ಯಮಂತ್ರಿಗಳು, ಆಯಿತು, ನೀವು ಯಾರನ್ನಾರು ಎಂಗೇಜ್ ಮಾಡಿ ಸ್ಪೆಷಲ್ ಕೌನ್ಸಿಲಾಗಿ ಮಾಡೋಣ ಈ ಪ್ರಕರಣಕ್ಕೆ ಅಂತೇಳಿ ಕಳಿಸಿದ್ರು. ನಾನು ಹೋಗಿದ್ದೆ ಡೆಲ್ಲಿಗೆ. ಡೆಲ್ಲಿಯಲ್ಲಿ ನಾನು ಕರ್ನಾಟಕ ಭವನಲ್ಲಿ ಆರು ಏಳು ದಿವಸ ಅಲ್ಲೇ ವಾಸ್ತವ್ಯ ನೋಡಿ ಹಲವಾರು ಟ್ಯಾಕ್ಸ್ ಎಕ್ಸ್ಪರ್ಟ್ಸು, ಅಂದರೆ ಅದು ಚಿದಂಬರಂ ಇದ್ದರು, ಕಾಮತ್ ಅವರಿದ್ದರು, ಭಾಳಷ್ಟು ಈ ಟ್ಯಾಕ್ಸ್ ಎಕ್ಸ್ಪರ್ಟ್ಸ್ನ ಭೇಟಿ ಮಾಡಿ ನೀವು ಬರಬೇಕು ಅಂತೇಳಿ ಕೇಳಿಕೊಂಡಾಗ ಹಲವಾರು ಜನ ಈಗಾಗಲೇ ಆಗಾಗಲೇ ಅವರು ಈ ಮೈನಿಂಗ್ ಕಂಪನಿಗಳಿಗೆ ವಾದ ಮಾಡಲಿಕ್ಕೆ ಒಪ್ಕೊಂಬಿಟ್ಟಿದ್ರು. ಮತ್ತು ಕೆಲವರಿಗೆ ಸಮಯ ಸರಿಯಾಗಲಿಲ್ಲ. ಅದರಿಂದ ನಾನು ಖಾಲಿ ಕೈ ವಾಪಸ್ ಬಂದೆ. ಬಂದಾಗ ಮುಖ್ಯಮಂತ್ರಿಗಳಿಗೆ ಅಡ್ವೊಕೇಟ್ ಜನರಲ್ಲು ಈ ಥರ ಆಗಿದೆ, ಈ ಕೇಸನ್ನು ಏನು ಮಾಡೋದು ಅಂತ. ಆಗ ಮುಖ್ಯಮಂತ್ರಿಗಳು ನೀವೇ ವಾದ ಮಾಡಿ ಅಂತೇಳಿ ಒತ್ತಾಯಿಸಿದ್ರು. ಯಾರಿಗೆ? ಅಡ್ವೊಕೇಟ್ ಜನರಲ್ ರವಿವರ್ಮ ಕುಮಾರ್ ಅವ್ರಿಗೆ ನೀವೇ ಇದನ್ನು ವಾದ ಮಾಡಿ ಅಂತ ಹೇಳಿದರು. ಆ ರೀತಿ ಅವರ ಪ್ರಕರಣವನ್ನು ವಾದ ಮಾಡಿದರು. ಚೀಫ್ ಜಸ್ಟಿಸ್ ಕೋರ್ಟ್ ಮುಂದೆ ಬಂದಿತ್ತದು. ಸೊ ನಮಗೆ ವಾದಿಗಳಂದರೆ ಈ ಅರ್ಜಿಯನ್ನು ಸಲ್ಲಿಸಿದಂಥ ವಕೀಲರಲ್ಲಿ ನಾರಿಮನ್ ಅವರು, ಚಿದಂಬರಂ ಅವರು ಮತ್ತು ಎಲ್ಲ ಹಿರಿಯ ವಕೀಲರು, ಭಾಳಷ್ಟು ಪ್ರತಿಷ್ಠಿತವಾದಂಥ ವಕೀಲರು. ವಾನಾವತಿಯವರು ಮೊದಲನೇ ಬಾರಿ ಬಂದಿದ್ದರು. ಎರಡನೇ ಬಾರಿ ಬಂದಷ್ಟರಲ್ಲಿ ಪ್ರಕರಣ ವಾನಾವತಿ ಅವರು ತೀರ್ಕೊಂಬಿಟ್ಟಿದ್ರು. ಅಂದರೆ ಅವರು ಅಟಾರ್ನಿ ಜನರಲ್ ಆಗಿ ಇದ್ದರು, ಅಟಾರ್ನಿ ಜನರಲ್ ಆಗಿದ್ದರು ಅವರು, ತೀರ್ಕೊಂಡಿಲ್ಲ ಅಟಾರ್ನಿ ಜನರಲ್, ಅದರಿಂದ ಅವ್ರು ಬರಲಿಲ್ಲ. ಸೊ ಆ ರೀತಿಯಾಗಿ ಎಲ್ಲ ರೀತಿಯಾದಂಥ ದೊಡ್ಡ ದೊಡ್ಡ ವಕೀಲರು ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದರು. ಈ ಪ್ರಕರಣ ವಾದ ಮಾಡ್ತಾ ಮಧ್ಯದಲ್ಲಿ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಕಾರಣಾಂತರಗಳಿಂದ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟರು. ಅಂದರೆ ಅವರು ಅಡ್ವೊಕೇಟ್ ಜನರಲ್ ಆಗಿ ಮುಂದುವರಿಯಲ್ಲ ಅಂಥೇಳಿ ರಾಜೀನಾಮೆಯನ್ನು ನೀಡಿದರು. ರಾಜೀನಾಮೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಮತ್ತೊಬ್ಬ ಅಡ್ವೊಕೇಟ್ ಜನರಲ್ನ ಅವರು ಸರ್ಕಾರ ನೇಮಿಸಲಿಕ್ಕೆ ಸ್ವಲ್ಪ ಸಮಯ ಆಗಿತ್ತು. ಆ ಮಧ್ಯದಲ್ಲಿ ಈ ಪ್ರಕರಣವನ್ನು ಮುಂದಕ್ಕೆ ವಿಚಾರಣೆಗೆ ತ ಕೈ ಎತ್ಕೊಳ್ತೀವಿ ಅಂಥೇಳಿ ಮುಖ್ಯ ನ್ಯಾಯಾಧೀಶರು ಒಂದು ದಿವಸ ಕೂಡ ನಾನು ಸಮಯ ಕೊಡೋದಿಲ್ಲ ಅಂತ ಹೇಳಿದರು. ಅದರಿಂದ ನಮಗೆ ಬೇರೆ ಯಾವುದೇ ಅನಿವಾರ್ಯತೆ, ನಾನೇ ಆ ಪ್ರಕರಣವನ್ನು ವಾದ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದರಿಂದ ನನ್ನ ಈ ಎಲ್ಲ ಘಟಾನುಘಟಿ ಒಂದು ರೀತಿಯಾದಂಥ ನ್ಯಾಯವಾದಿಗಳು ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ಅಪಾರವಾದಂಥ ಕೊಡುಗೆ ಕೊಟ್ಟಂಥ ಮುತ್ಸದಿಗಳು ಇವರು. ಇವರ ಇವರ ವಿರುದ್ಧ ನಿಲ್ಲೋದಂತ ಹೇಳಿದ್ರೆ ಭಾಳ ಒಂದು ಸವಾಲಾಗಿತ್ತು ನನಗೆ. ಆದರೆ ನಾನು ಈ ಪ್ರೊಫೆಸರ್ ಅವರು, ಅಡ್ವೊಕೇಟ್ ಜನರಲ್ ಅವರು ವಾದ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ತಾಯಿದ್ದ ಸಂದರ್ಭದಲ್ಲಿ ಈ ಪ್ರಕರಣವನ್ನು ನಾನೇ ವಾದ ಮಾಡುವಾಗ ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ನಾನು ನನ್ನದೇ ಆದಂಥ ಸಿದ್ಧತೆಗಳನ್ನು, ತಯಾರಿಯನ್ನು ಮಾಡಿಕೊಂಡಿದ್ದೆ. ಅದು ಬೇಕಾಗಿರುವಂಥ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳಿರ್ಬೋದು, ನೋಟ್ಸ್ಗಳಿರ್ಬೋದು, ವಿವಿಧವಾದಂಥ ಕಾನೂನು ಅಂಶಗಳಿತ್ತು ಅದರಲ್ಲಿ. ಅದೆಲ್ಲವನ್ನು ಪಾಯಿಂಟ್ಸ್ ಮಾಡಿ ನಾನೇ ಸಪ್ರೇಟಾಗಿ ನನ್ನ ನೋಟ್ಸನ್ನು ಮಾಡಿಕೊಂಡು ನಾನು ಸಿದ್ಧತೆಯನ್ನು ಮಾಡಿದ್ದೆ. ಎಲ್ಲ ನ್ಯಾ ಇದು ತೀರ್ಪುಗಳನ್ನು ಈ ವಿಚಾರದಲ್ಲಿ ತಯಾರಾಗಿದ್ದೆ. ನ್ಯಾಯಮೂರ್ತಿಗಳು ನೀನೇ ವಾದ ಮಾಡಬೇಕು ಅಂತ ಹೇಳಿದಾಗ ನನಗದೊಂದು ದೊರಕಿದಂಥ ಅವಕಾಶ. ಆದರೆ ಅವಕಾಶವನ್ನು ನಾನು ಬಳಸ್ಲಿಕ್ಕೆ ಸಾಧ್ಯ ಆಗಬೇಕಾದ್ರೆ ನಾನು ಮಾಡ್ಕೊಂಡಿದ್ದಂಥ ಸಿದ್ಧತೆಯಿಂದ ಸಾಧ್ಯ ಆಯಿತು. ಅದರಿಂದ ನಾನು ಅದನ್ನು ವಾದ ಮಾಡಿದಾಗ ಅದು ನನ್ನನ್ನು ಎಲ್ಲ ಈ ಹಿರಿಯ ವಕೀಲರಾಗಿರ್ಬೋದು ಮತ್ತು ಉಚ್ಚ ನ್ಯಾಯಾಲಯದಲ್ಲಿದ್ದಂಥ ಎಲ್ಲ ಹಿರಿಯ ವಕೀಲರು ಮತ್ತು ನ್ಯಾಯಾಧೀಶರು, ಅದು ಮುಖ್ಯ ನ್ಯಾಯಾಧೀಶರು ಎಲ್ಲರೂ ಕೂಡ ನನ್ನ ವಾದವನ್ನು ಪ್ರಶಂಸೆಯನ್ನು ಕೂಡ ಮಾಡಿದರು ಮತ್ತು ನನ್ನನ್ನು ಗಮನಿಸುವಂಥದ್ದು ಕೂಡ ಆ ಪ್ರಕರಣದಿಂದ ಆಯಿತು. ಅದರಿಂದ ಇದನ್ನು ನಾನು ಎಲ್ಲ ಕಡೆ, ಭಾಳಷ್ಟು ಕಡೆ ಹೋದಾಗ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವ್ರಿಗೆ ಹೇಳೋವಂಥ ಮಾತಿದು, ನಾವು ಯಾವತ್ತೂ ಅವಕಾಶ ಸಿಗುತ್ತೆ ನಮ್ಗೆ ಹೇಳೋಕ್ಕಾಗೋದಿಲ್ಲ. ಅದು ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಆಪರ್ಚುನಿಟಿ ನಾಕ್ಸ್ ಓನ್ಲಿ ಒನ್ಸ್ ಅಂತ. ಅದರಿಂದ ಅವಕಾಶಗಳು ಬಂದಾಗ ನಾವು ಸಿದ್ಧರಾಗಿರಬೇಕು. ಆವಾಗ ಮಾತ್ರ ಮೊದಲನೇದಾಗಿ ನಾವು ಇದೊಂದು ಅವಕಾಶ ಅಂತ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವಕಾಶ ಅಂತ ಗುರುತಿಸಿದಾಗ ಅದನ್ನು ಬಳಸ್ಕೊಂಡು ಮುಂದಕ್ಕೆ ಹೋಗ್ಬೋದು. ಮುಂದಕ್ಕೆ ಹೋದಾಗ ಇನ್ನಷ್ಟು ಅವಕಾಶಗಳು ಮತ್ತು ಅವಕಾಶಗಳ ಬಾಗಿಲು ತೆರೀತದೆ. ಅದರಿಂದ ಇದು ಕೇಳಲಿಕ್ಕೆ ಸಣ್ಣದಾದಂಥ ಒಂದು ಪ್ರಕರಣ ಇರ್ಬೋದು, ಆದರೆ ನನ್ನ ವೃತ್ತಿ ಜೀವನದಲ್ಲಿ ಒಂದು ನನ್ನನ್ನು ಮುಂದಕ್ಕೆ ಮುಂದಕ್ಕೆ ತಗೊಂಡು ಹೋಗುವಂಥ ಘಟನೆಗಳು ಹಲವಾರು ನಡೆದಿದೆ.
ಅತಿ ದೊಡ್ಡ ಘಟ್ಟ
ಅದರಲ್ಲಿ ಈ ಪ್ರಕರಣ ಕೂಡ ಒಂದು.
ಸರ್. ಈಗ ನೀವು ತಾವು ನಮ್ಮ ನಮಗೆ ವೀಕ್ಷಕರಿಗೆ ಏನು ಕುತೂಹಲ ಅಂದರೆ ಸರ್, ಸುಪ್ರೀಂ ಕೋರ್ಟಲ್ಲಿ ತಾವು ಆ ವಾದ ಮಂಡನೆ ಮಾಡಾಗ ಸಾಕಷ್ಟು ದೊಡ್ಡ ದೊಡ್ಡ ಪ್ರಭಾವಿ ಏನು ವಕೀಲರಲ್ಲಿದ್ದಾಗ ತಮ್ಮ ವಾದಗಳು ಯಾವ ರೀತಿ ಇದ್ವು ಅಂತೇಳಿ ಸರ್?
ಅಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ನಾನು ವಾದ ಮಾಡಲಿಲ್ಲ, ನಾನು ಉಚ್ಚ ನ್ಯಾಯಾಲಯದಲ್ಲಿ ವಾದವನ್ನು ಮಾಡಿದೆ. ಉಚ್ಚ ನ್ಯಾಯಾಲಯದಲ್ಲಿ ವಾದವನ್ನು ಅವರ ವಾದಗಳ ನಂತರ ನಮಗೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಹಲವಾರು ಅಂಶಗಳನ್ನು, ಅಂದರೆ ಈ ಪ್ರಕರಣದಲ್ಲಿ ಏನು ಅಂತ ಹೇಳಿದ್ರೆ, ಒಂದು ದೊಡ್ಡ ಪ್ರಮಾಣದ ಹಣದ ಒಂದು ಸ್ಟೇಕ್ ಇತ್ತು, ಪ್ರಶ್ನೆ ಇತ್ತು. ಮುಖ್ಯವಾಗಿ ಸಂವಿಧಾನಿಕವಾದಂಥ ಹಲವಾರು ಜಟಿಲವಾದಂಥ ಪ್ರಶ್ನೆಗಳು, ಅಂದರೆ I forest produce ಅಂತ ನಾವು ಡಿಫೈನ್ ಮಾಡಿದ್ದೀವಿ ಅಯರ್ನ್ ಓರ್ನ. ಅದರಿಂದ whether iron ore forest produce ಆಗ್ಲಿಕ್ಕೆ ಸಾಧ್ಯ ಇದೆಯಾ, ಆರ್ಟಿಫಿಷಿಯಲ್ ಡೆಫಿನಿಷನ್ ಅಂತ ಒಂದು ಪ್ರಿನ್ಸಿಪಲ್ ಇದೆ. ಆ ರೀತಿಯಾಗಿ ಯಾವುದೋ ಹೊರಗಡೆ ಇರುವಂಥದ್ದನ್ನು ಡೆಫಿನಿಷನ್ ಮೂಲಕ ಕಾನೂನು ಒಳಗಡೆ ತರುವಂಥ ಪ್ರಯತ್ನ ನಡೆದಿದೆಯಾ? ಮತ್ತು ಟ್ಯಾಕ್ಸಿಂಗ್ ಲಾ ಯಾವಾಗ ನಾವು ಟ್ಯಾಕ್ಸ್ ಮಾಡೋಕ್ಕಾಗುತ್ತೆ, ಅದು ಈ ಫಾರೆಸ್ಟ್ ಆ್ಯಕ್ಟ್ ಕೆಳಗಡೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಮತ್ತು ಇದು already M M D R ಆ್ಯಕ್ಟ್ನಲ್ಲಿ ಅಂದರೆ ಮೈನ್ಸ್ ಆ್ಯಂಡ್ ಮಿನರಲ್ಸ್ ರೆಗ್ಯುಲೇಷನಲ್ಲಿ ಟ್ಯಾಕ್ಸ್ ಇಂಪೋಸ್ ಆಗಿದೆ, ರಾಯಲ್ಟಿ ಕೊಡ್ತಾಯಿದೆ, ಅದರಿಂದ ಎರಡು ಕಡೆ ಡಬಲ್ ಟ್ಯಾಕ್ಸ್ ಆಗುತ್ತಾ ಹೇಳುವಂಥ ಭಾಳ ಜಟಿಲವಾದಂಥ ಪ್ರಶ್ನೆ. ಮತ್ತು ನಮ್ಮ ಇಂಡಿಯನ್ ಫಾರೆಸ್ಟ್ ಆ್ಯಕ್ಟ್ನ ಕಾನೂನು ಓವರ್ ರೈಡ್ ಆಗುತ್ತಾ, ಅಲ್ಲ ಪಾರ್ಲಿಮೆಂಟ್ರಿ ಲೆಜಿಸ್ಲೇಷನ್ ಓವರ್ ಆಗುತ್ತಾ, ಪ್ರೆಸಿಡೆನ್ಷಿಯಲ್ ಎಸೆಂಟ್ ಇದೆಯಾ, ನಾನು ಬಹುಶಃ ಇಲ್ಲಿ ಹೇಳಲಿಕ್ಕಾಗಲ್ಲ ಅಂತಂಥ ಪ್ರಶ್ನೆಗಳು ಇದರಲ್ಲಿ ಉದ್ಭವ ಆಗಿತ್ತು. ಅದರಿಂದ ಆ ದೊಡ್ಡ ದೊಡ್ಡ ವಕೀಲರು ಯಾವ ರೀತಿಯಾಗಿ ಈ ಕಾನೂನಾತ್ಮಕ ಅಂಶಗಳನ್ನು ಹೊರತರ್ತಾರೆ ಮತ್ತು ಅದನ್ನು ನ್ಯಾಯಾಲಯದ ಮುಂದೆ ಮಂಡಿಸ್ತಾರೆ, ಅದು ಒಂದು ದೊಡ್ಡ ಅನುಭವ. ಅದಕ್ಕೆ ಅದಕ್ಕೆಲ್ಲ ಉತ್ತರ ಕೊಡಬೇಕಾಗುತ್ತೆ. ಅವ್ರು ಮಾಡಿದಂಥ ಎಲ್ಲ ವಾದವನ್ನು ನಾವು ನಾನು ಬರ್ಕೊಂಡು ಅದಕ್ಕೆ ನನ್ನದೇ ಆದಂಥ ಉತ್ತರವನ್ನು ತಯಾರು ಮಾಡಿ ಆ ಒಂದೊಂದು ಉತ್ತರಕ್ಕೂ ಒಂದೊಂದು ಅಂಶಗಳನ್ನು ಏನು ಅವರು ವಾದ ಮಾಡಿದರು ಆ ಉತ್ತರಕ್ಕೆ ಸರಿಯಾದಂಥ ತೀರ್ಪುಗಳನ್ನು ಕೂಡ ಅಂದರೆ ಪ್ರೆಸಿಡೆಂಟ್ಸ್ನ ಕೂಡ ತಯಾರು ಮಾಡಿ ಅಂದರೆ ಓದಿ ಅದನ್ನೆಲ್ಲವನ್ನು ಕೂಡ ಕೋರ್ಟ್ ಮುಂದೆ ಮಂಡಿಸಿದ್ವಿ. ಗೆಲುವು ಸಿಗಲಿಲ್ಲ. ಆದರೆ ನನಗೆ ವೃತ್ತಿಯಲ್ಲಿ ಭಾಳ ದೊಡ್ಡ ಗೆಲುವು ಸಿಕ್ತು. ಅದನ್ನು ಓದಿ ವಾದ ಮಾಡಿದಂಥ ರೀತಿಯಾಗಿರ್ಬೋದು ಮತ್ತು ನಾನು ಯಾವುದೇ ರೀತಿಯಾಗಿಯೂ ಕೂಡ ಹಿಂದೆ ಜರುಗದೆ ಅದನ್ನು ಸ್ವೀಕಾರ ಮಾಡಿ ಆ ಸವಾಲನ್ನು ವಾದವನ್ನು ಮಾಡಿದೆ. ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಹೋದಾಗ ಅಲ್ಲಿ ನಾವು ಎರಡು ಹಿರಿಯ ವಕೀಲರನ್ನು ನೇಮಿಸಿದ್ವಿ. ನಾನು ಅವ್ರ ಜೊತೆ ವಾದ ಮಾಡಲಿಕ್ಕೆ ನಾನು ಕೂಡ ಹೋಗಿದ್ದೆ. ಅಲ್ಲಿ ಈ ಪ್ರಕರಣವನ್ನು ವಾದವನ್ನು ಮಂಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ನಾರಿಮನ್ ಅವರು, ಫಾಲಿ ನಾರಿಮನ್ ಅವರು ಒಬ್ಬ ಮೈನಿಂಗ್ ಕಂಪನಿಗೆ ಅವರು ವಕೀಲರಾಗಿದ್ದರು. ಇವಾಗ ಇವತ್ತು ಅವರಿಲ್ಲ. ಆದರೆ ಬಹುಶಃ ಈ ದೇಶದ ಇತಿಹಾಸದಲ್ಲೇ ಒಬ್ಬ ದೊಡ್ಡ ವಕೀಲರನ್ನ ನಾವು ಲೆಕ್ಕ ಮಾಡೋದರಲ್ಲಿ ನಾರಿಮನ್ ಕೂಡ ಒಬ್ಬರಾಗಿದ್ದಾರೆ. ಅವ್ರು ಏನು ಮಾಡಿದರು ಅಂತ ಹೇಳಿದ್ರೆ, ಈ ವಾದ ತುಂಬ ನಡೀತಾ ಇದ್ದಾಗ ಎದ್ದು ನಿಂತು ರಾಜ್ಯ ಸರ್ಕಾರದ ಮೇಲೆ ದೊಡ್ಡ ಹೊರೆ ಆಗುತ್ತೆ, ಅದನ್ನು ಹಿಂದೆ ಮರುಪಾವತಿ ಮಾಡಬೇಕು ಮತ್ತು ಮರುಪಾವತಿ ಮಾಡಬೇಕು ಅಂತ ಹೇಳುವಂಥ ಏನು ಅವರು ಕೇಳ್ತಾ ಇದ್ದಾರೆ, ಅದನ್ನು ನೀವು ತಡೆ ಹಿಡೀರಿ, ಅದನ್ನು ಮುಂದಕ್ಕೆ ಅದನ್ನು ತೀರ್ಮಾನ ಮಾಡ್ಬೋದು, ಈ ಪ್ರಕರಣವನ್ನು ತೀರ್ಮಾನ ಮಾಡ್ಬೋದು ಅಂತೇಳಿ ಅವರು ಮೈನಿಂಗ್ ಕಂಪನಿ ಪರ ಇದ್ದರೂ ಕೂಡ ರಾಜ್ಯ ಸರ್ಕಾರಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ನ ಮಾಡಿ ಸಬ್ಮಿಷನ್ನ ಮಾಡಿ ಯಾವ ಥರ ಒಬ್ಬ ವಕೀಲ ನ್ಯಾಯದ ಪರ ನಿಲ್ಬೋದು ಅಂತ ಹೇಳೋದಕ್ಕೆ ತೋರಿಸ್ಕೊಟ್ರು, ಸಾಕ್ಷಿಯಾದರು ಸಾಕ್ಷಿಯಾದರು ಇಂಥದ್ದು. ಆಮೇಲೆ ಅದರಿಂದ ಆ ಪ್ರಕರಣದಿಂದ ಮುಂದಕ್ಕೆ ನಾವು ಹೋದ್ವಿ. ಮತ್ತು ಟ್ಯಾಕ್ಸ್ ಅನ್ನೋದನ್ನು ತಿದ್ದುಪಡಿ ಮಾಡಿದ್ವಿ ಲೆಜಿಸ್ಲೇಚರ್ನಲ್ಲಿ, ತಿದ್ದುಪಡಿ ಮಾಡಿ ಫಾರೆಸ್ಟ್ ಡೆವಲಪ್ಮೆಂಟ್ ಫೀ ಅಂತೇಳಿ ಅದನ್ನು ತಿದ್ದುಪಡಿ ಮಾಡಿದ್ವಿ. ಅದನ್ನು ಮತ್ತೆ ಪ್ರಶ್ನೆ ಮಾಡಿದ್ರು. ಬಹುಶಃ ಇನ್ನೂ ಪ್ರಕರಣ ನ್ಯಾಯಾಲಯದಲ್ಲಿದೆ, ಉಚ್ಚ ನ್ಯಾಯಾಲಯದಲ್ಲಿ.
ಸರ್, ಆ ಸಂದರ್ಭದಲ್ಲಿ ತಮಗೆ ಒಂದು ಸಾಕಷ್ಟು ರಾಷ್ಟ್ರಮಟ್ಟದ ಹಿರಿಯ ವಕೀಲರು ತಮಗೆ ಪರಿಚಯ ಆದ್ರ.
ನಿಮ್ಮನ್ನು ಗುರುತು ಹಚ್ಚಿದ್ರ ಏನು ಈ ಯುವಕ ಈ ಥರ ಒಂದು ಪ್ರಸ್ತಾಪನ ಕೋರ್ಟ್ ಮುಂದೆ ತಂದಿದ್ದಂತ ಅವರ ಅವರೊಂದು ಪ್ರಶಂಸೆ ನಿಮ್ಗೆ ಸಿಗ್ತಾ?
ಅಲ್ಲ, ಅದು ಪ್ರಶಂಸೆ ಸಿಕ್ತು. ಆದರೆ ಅದಕ್ಕಿಂತ ಮುಖ್ಯವಾಗಿ ವಕೀಲರು ನಮ್ಮನ್ನು ಗುರುತಿಸೋಕ್ಕಿಂತ ಹೊರಗಡೆನ ವಕೀಲರು ನಮ್ಮ ನನ್ನ ಸ್ವ ಬಾರ್ ಇದಿದೆ, ಬಾರ ಅಲ್ಲಿರುವಂಥ ವಕೀಲರು, ಹಿರಿಯ ವಕೀಲರು, ನಮ್ಮ ಕರ್ನಾಟಕದ ಹಿರಿಯ ವಕೀಲರು, ಯಾರಿಂದ ನಾನು ಭಾಳಷ್ಟು ಕಲ್ತಿದ್ದೀನಿ ಅವ್ರನ್ನ ನೋಡಿ, ಅವರು ನನ್ನನ್ನು ಒಬ್ಬ ಸಾಮರ್ಥ್ಯ ಇರುವಂಥ ವಕೀಲನ ಅಂತ ಹೇಳುವಂಥದ್ದನ್ನು ಗುರುತಿಸ್ಲಿಕ್ಕೆ ಇದೊಂದು ಪ್ರಕರಣ. ಯಾರೂ ಕೂಡ ಒಂದೇ ಪ್ರಕರಣದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕ್ರಿಕೆಟ್ನಲ್ಲಿ ಒಂದು ಸೆಂಚುರಿ ಹೊಡೆದ್ರೆ ಸಾಲದು, ಸತತವಾಗಿ ಮಾಡ್ತಾನೆ ಇರಬೇಕು. ರನ್ಸ್ ಮಾಡಿದ್ರೆ ಮಾತ್ರ, ಕನ್ಸಿಸ್ಟೆಂಟ್ ಆಗಿದ್ದರೆ ಮಾತ್ರ ನಾವು ಗುರುತಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇದು ಒಂದು ಪ್ರಕರಣ. ಹಾಗೆ ಹಲವಾರು ಇವತ್ತು ನಮ್ಮ ಎರಡು ಸಾವಿರದ ಎಂಟರಲ್ಲಿ ರಾಜ್ಯ ಸರ್ಕಾರವನ್ನು ಉರುಳಿಸ್ಬೇಕು ಅಂತ ಹೇಳುವಂಥ ಒಂದು ಪ್ರಯತ್ನ ಆಗಿತ್ತು. ಹನ್ನೊಂದು ಬಿ ಜೆ ಪಿ ಶಾಸಕರು ಮತ್ತು ಆರು ಇಂಡಿಪೆಂಡೆಂಟ್ ಶಾಸಕರು ಪತ್ರ ಕೊಟ್ಟು ಮಾನ್ಯ ಯಡಿಯೂರಪ್ಪನವರ ಸರ್ಕಾರ ಉರುಳಿಸೋಕ್ಕೆ ಸರ್ ಸಂದರ್ಭದಲ್ಲಿ ಅವನ್ನೆಲ್ಲ ಅರ ಅನರ್ಹಗೊಳಿಸಿದರು. ನಮ್ಮ ಇಲ್ಲಿಯ ನಮ್ಮ ಅಂದಿನ ಶಾಸಕರು ಮತ್ತು ಸಭಾಪತಿಗಳು ಆದಂಥ ಅಧ್ಯಕ್ಷರು, ಸಭಾಧ್ಯಕ್ಷರಾದಂಥ ಬೋಪಯ್ಯನವರ ತೀರ್ಪೇನಿದೆಯಲ್ಲ, ಆ ಪ್ರಕರಣದಲ್ಲೂ ಕೂಡ ನಾನು ಆ ಸ್ಪೀಕರ್ ಅವರ ಮುಂದೆ ಮೊದಲನೇ ಸಂದರ್ಭದಲ್ಲಿ ಅದರಲ್ಲಿ ವಾದವನ್ನು ಮಂಡಿಸ್ಲಿಕ್ಕೆ ನಾನೇ ವಕೀಲನಾಗಿ ಹಾಜರಾಗಿದ್ದೆ. ಆ ರೀತಿಯಾಗಿ ಬೇಗ ಮತ್ತು ಜಯಲಲಿತಾ ಅವರ ಪ್ರಕರಣ ಇರ್ಬೋದು, ಈ ರೀತಿಯಾಗಿ ಹಲವಾರು ಪ್ರಕರಣಗಳಲ್ಲಿ ನನಗೆ ಅವಕಾಶಗಳು ಸಿಕ್ಕಿದ್ರಿಂದ ನನಗೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಯಿತು, ಎಲ್ಲರೂ ಗುರುತಿಸ್ಲಿಕ್ಕೆ ಸಾಧ್ಯ ಆಯಿತು. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಧೀಶರು ಗುರುತಿಸೋದು ಭಾಳ ಮುಖ್ಯ, ನ್ಯಾಯಾಧೀಶರು ಕೂಡ ಗುರುತಿಸುವಂತಾಯಿತು. ಆ ರೀತಿಯಾಗಿ ವೃತ್ತಿಯಲ್ಲಿ ಮುಂದಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು.
ವೀಕ್ಷಕರೇ, ಇವತ್ತು ವಿಶೇಷ ಹುಟ್ಟುಹಬ್ಬನ ಆಚರಿಸ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಜೀವನದಲ್ಲಿ ವಕೀಲ ವೃತ್ತಿಯಲ್ಲಿ ಮಾಡಿದ ಸಾಧನೆಯನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಅವರ ಈ ಒಂದು ಸುಸಂದರ್ಭದಲ್ಲಿ ಹುಟ್ಟುಹಬ್ಬ ಇನ್ನಷ್ಟು ಅವರಿಗೆ ಪ್ರಗತಿಯನ್ನು ಸಾಧಿಸಲಿ ಅಂತೇಳಿ ಈ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.